ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ಭಾರ್ಗವಿ ವರ್ಸಸ್ ಜಿ.ಪಿ. ಪಾಟೀಲ್ ನಡುವೆ ದೊಡ್ಡ ಸಮರನೇ ಶುರುವಾಗ್ತದ. ಹಾಗಾದ್ರೆ ಇಲ್ಲಿ ಭಾರ್ಗವಿಗೆ ಹೆದ್ರ ಹೋಗ್ಬಿಟ್ರ ಜಿ.ಪಿ. ಪಾಟೀಲ್? ಏನಾಯ್ತು, ಏನ್ ಕತ್ತ? ಭಾರ್ಗವಿ ಸವಾಲಿಗೆ ಸವಾಲೆಸದ್ರ ಜಿ.ಪಿ.? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಜೆ.ಪಿ. ಪಾಟೀಲ್ ಮನೆಯಲ್ಲೇ ಇಟ್ಕೊಂಡು ಜೆ.ಪಿ. ಪಾಟೀಲ್ಗೆ ಕೆಡ್ಡ ತೋಡ್ತಾಳೆ ಭಾರ್ಗವಿ. ಇಲ್ಲಿ ಭಾರ್ಗವಿ ಕೇಸನ್ನ ಬಗ್ಗೆ ಇನ್ವೆಸ್ಟಿಗೇಟ್ ಮಾಡ್ತಿದ್ದಾಳೆ ಅಂತಕ್ಕಂಥ ಒಂದೇ ಸಣ್ಣ ಸುಳಿವು ಕೂಡ ಜೆಪಿಗೆ ಸಿಕ್ಕಿರಲಿಲ್ಲ. ಹಾಗಾಗಿ ಇಲ್ಲಿ ಜೆಪಿ ಭಾರ್ಗವಿಯನ್ನ ಮನೆ ಕೆಲಸ ಮಾಡ್ಕೊಂಡು ಮೂಲೆಯಲ್ಲಿ ಬಿದ್ದಿದ್ದಾಳೆ ಅಂತ ಅನ್ಕೊಂಡಿದ್ರು. ಆದ್ರೆ ಜೆಪಿಗೆ ಗೊತ್ತಿಲ್ಲದೆ ಇಲ್ಲಿ ಜೆಪಿ ಪ್ಲಾನ್ ಅನ್ನ ಉಲ್ಟಾ ಮಾಡಿದ್ದಾಳೆ ಭಾರ್ಗವಿ. ವಿಕ್ಕಿಯನ್ನ ಅರೆಸ್ಟ್ ಮಾಡಿಸಿದ್ದಾಗಿದೆ. ಮನೆಯಲ್ಲಿ ಎಲ್ಲರೂ ಕೂಡ ಭಾರ್ಗವಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಸ್ವತಃ ಅವಳ ಪ್ರೀತಿಯ ಪತಿದೇವ ಅರ್ಜುನ್ ಕೂಡ ಭಾರ್ಗವಿಯ ವಿರುದ್ಧ ಸಿಡಿದೆದ್ದಿದ್ದಾರೆ. Because ತಂಗಿಯನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತಕ್ಕಂಥ ಅರ್ಜುನ್ ತಂಗಿ ಪ್ರೆಗ್ನೆಂಟ್ ಅಂತ ಗೊತ್ತಾದಾಗ ಕೇಡಿ ವಿಕ್ಕಿ ಅನ್ನೋದು ಗೊತ್ತಿದ್ರು ಕೂಡ ಆತನ ಜೊತೆ ಮದ್ವೆ ಮಾಡೋಕೆ ಮುಂದಾಗ್ತಾರೆ. ಇಲ್ಲಿ ಜಯಂತ ಹಾಗೆ ರುದ್ರ ಅವರನ್ನ ಕೂಡ ಒಪ್ಪಿಸ್ತಾರೆ. ಈ ಕಡೆ ರುದ್ರ ಅವರು ಕೂಡ ತನ್ನ ಮಗಳು ಪ್ರೆಗ್ನೆಂಟ್ ಆಗಿದ್ದಾಳೆ ಅನ್ನೋ ಕಾರಣಕ್ಕೆ ಭಾರ್ಗವಿನೇ ಮದ್ವೆಗೆ ಬರುವುದನ್ನ ತಡೆದು ತನ್ನ ಮಗಳನ್ನ ವಿಕ್ಕಿಗೆ ಕೊಟ್ಟು ಮದ್ವೆ ಮಾಡಿಸ್ತಾರೆ. ಆದ್ರೆ ಮದ್ವೆ ಮುರಿದು ಬೀಳ್ತಿದ್ದಾಗೆ ಇಲ್ಲಿ ರುದ್ರ ಅವರ ತಲೆಯನ್ನ ಕೆಡಿಸ್ತಾಳೆ ಬೃಂದ. ಇದಕ್ಕೆಲ್ಲ ಕಾರಣ ಭಾರ್ಗವಿ. ವಿಕ್ಕಿ ತುಂಬಾ ಒಳ್ಳೆಯವನು, ಅವನ ಮೇಲಿರುವ ಸೇಡ್ಗೆ ಇಲ್ದಿರೋ ಕೇಸನ್ನ ಹಾಕಿ ಒಳಗಡೆ ಕಳ್ಸಿದಾಳೆ ಅಂತ. ಹಾಗಾಗಿ ರುದ್ರ ಅವರು ಕೂಡ ಭಾರ್ಗವಿ ವಿರುದ್ಧ ತಿರುಗಿ ಬಿದ್ದಿದ್ದಾರೆ. ಇಡೀ ಮನೆ ಎಲ್ಲರೂ ಕೂಡ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ಹೋಗ್ಬೇಕು ಅಂತ ಹೇಳ್ತದ. ಅದರ ನಡುವೆ ಜಿ.ಪಿ. ಪಾಟೀಲ್ ಅಲ್ಲಿಗೆ ಎಂಟ್ರಿ ಕೊಡ್ತಾರೆ. ಜಿ.ಪಿ. ಪಾಟೀಲ್ ಭಾರ್ಗವಿಯನ್ನ ನಿಜವಾಗ್ಲೂ ಕೂಡ ಏನ್ ಮಾಡ್ದೆ ನೀನು ಅಂತ ಹೇಳಿ ಫುಲ್ ಕೆಂಡಾಮಂಡಲ ಆಗಿದ್ದೆ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ ಭಾರ್ಗವಿ ಮಾತ್ರ, ನೀವು ಲಾಯರ್ ಅಲ್ವಾ, ನನ್ನ ಮಾತನ್ನ ಯಾಕೆ ನಂಬಿದ್ರಿ ನೀವು? ನಿಜವಾಗ್ಲೂ ನಿಮ್ಗೆ ಬುದ್ಧಿ ಇದೆಯಾ ಅಂತಾನೆ ನನಗೆ ಡೌಟ್ ಆಗ್ತದೆ. ನೀವು ದಡ್ರಾಗಿದ್ದಕ್ಕೇನೆ ನಾನು ನಿಮ್ಮನ್ನ ಮೋಸ ಮಾಡೋಕೆ ಸಾಧ್ಯ ಆಗಿದ್ದು. ನೀವು ದಡ್ರಾಗಿದ್ದಕ್ಕೇನೆ ನೀವು ನನ್ನ ಮಾತನ್ನ ನಂಬಿದ್ದು ಅಂತ ಭಾರ್ಗವಿ ಹೇಳ್ತಾರೆ. ಇನ್ನು ನಿನ್ಗೆ ಯಾವುದೇ ಕಾರಣಕ್ಕೂ ಈ ಮನೆಯಲ್ಲಿ ಜಾಗ ಇಲ್ಲ. ಈ ಮನೆಯಲ್ಲಿ ನಿನಗೆ ಜಾಗ ಸಿಕ್ಕಿದ್ದು ಅರ್ಜುನ ಮದುವೆ ಆಗಿದ್ರಿಂದ. ಆದ್ರೆ ಇವತ್ತು ನೀನು ನನ್ನ ಮಾತನ್ನ ಮೀರಿದ್ಯಾ. ನಮ್ಮ ಮನೆ ಹೆಣ್ಮಕ್ಳು ಯಾರು ಕೂಡ ಹೊರಗಡೆ ಹೋಗಿ ಕೆಲಸ ಮಾಡುವ ಹಾಗಿಲ್ಲ. ನೀನು ಲಾಯರ್ ಆಗಿ ಕೆಲಸ ಮಾಡ್ತಿದ್ಯಾ ಅಂದಮೇಲೆ ಈ ಮನೆಯಲ್ಲಿ ಜಾಗ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾ ಇರು ಅಂತ ಹೇಳ್ತಾರೆ. ಇದರ ನಡುವೆ ಬೃಂದ ಕೂಡ ಹೋಗಿದೆ. ಭಾರ್ಗವಿ ಬಟ್ಟೆ ಬರೆಗಳನ್ನ ಎಲ್ಲನೂ ಕೂಡ ತಗೊಂಡಿದ್ದ ಒಂದು ಬ್ಯಾಗ್ ಹಾಕೊಂಡು ಬಂದು ಭಾರ್ಗವಿ ಮುಂದೆ ಬಿಸಾಡ್ತಾರೆ. ಈ ಕಡೆ ಭಾರ್ಗವಿ, ನಿನಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಮಾವ ಹೇಳಿದ್ರು ತಾನೇ, ಮಾವನ ಮಾತಿಗೆ ತಿರುಗಿಬಿದ್ದು ಇಷ್ಟೆಲ್ಲ ಮಾತಾಡ್ತೀಯ, ಎಷ್ಟು ದೌಲತ್ತಿರ್ಬೇಕು ನಿನಗೆ? ನಮ್ಮ ಮಾವನ ವಿರುದ್ಧನೇ ಮಾತಾಡ್ತೀಯ. ಈ ಮನೇಲಿ ಕೆಲ್ಸಕ್ಕೆ ಹೋಗೋರ್ಗೆ ಜಾಗ ಇಲ್ಲ, ಮೊದಲು ಇಲ್ಲಿಂದ ಹೋಗ್ತಾರು ಹೇಳ್ತಿಲ್ವಾ ಮಾವ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅರ್ಜುನ್ ಬರ್ತಾರೆ.
ಅರ್ಜುನ್ ಬರ್ತಿದ್ದಾಗನ ಇಲ್ಲಿ ರುದ್ರ ಅವರು ಎಲ್ಲರೂ ಕೂಡ ನೋಡಿದ್ಯಾ ಅರ್ಜುನ್, ನಿನ್ನ ಹೆಂಡತಿಯಿಂದ ಇವತ್ತು ನನ್ನ ಮಗಳು ಬದುಕು ಹಾಳಾಗಿದೆ, ಇದಕ್ಕೆಲ್ಲ ನಿನ್ನ ಹೆಂಡತಿ ಭಾರ್ಗವಿನ ಕಾರಣ, ಯಾವುದೇ ಕಾರಣಕ್ಕೂ ಇವಳು ಮನೇಲಿ ಇರಬಾರ್ದು ಅಂತಿದ್ದಾರೆ. ಈ ಕಡೆ ಸಾಕ್ಷಿ ಅವರು ಕೂಡ ಹೌದು ಅರ್ಜುನ್, ಇವಳು ಮನೇಲಿ ಇರ್ಲೇ ಕೂಡ್ದು, ಇವಳಿಂದಾನೇ ಇಷ್ಟೆಲ್ಲ ಆಗಿದ್ದು ಅಂದಾಗ ಹೌದು ನೀವು ಹೇಳ್ತಿರೋದು ಎಲ್ಲವೂ ಕೂಡ ಕರೆಕ್ಟ್ ಆಗಿದೆ, ಭಾರ್ಗವಿ ಅವರಿಂದಾನೇ ಇಷ್ಟೆಲ್ಲ ಆಗಿದ್ದು, ನಾನು ಕೂಡ ಅದನ್ನ ಒಪ್ಕೋತೀನಿ, ನೀವು ಹೇಳಿದ್ದು ಕೂಡ ಕರೆಕ್ಟೇನೆ, ಭಾರ್ಗವಿ ಅವರು ಈ ಮನೇಲಿ ಇರುವುದಕ್ಕೆ ಯಾವುದೇ ರೀತಿಯ ಯೋಗ್ಯತೆ ಇಲ್ಲ ಅಂತ ಹೇಳಿ ಭಾರ್ಗವಿ ಈ ಮನೆಯಿಂದ ಹೊರಗಡೆ ಹೋಗ್ಲೇಬೇಕು ಅಂತ ಅರ್ಜುನ್ ಹೇಳ್ತಾರೆ. ಇದರಿಂದಾಗಿ ಜಿ ಪಿ ಖಂಡಿತವಾಗ್ಲೂ ಕರೆಕ್ಟಾಗಿ ಮಾತಾಡ್ತಿದ್ಯಾ ಅರ್ಜುನ್, ನಿಜಕ್ಕೂ ಕೂಡ ನೀನು ಇವಳನ್ನ ಮದುವೆ ಆಗಿ ಬಂದಿದ್ದೆ ತಪ್ಪು, ಈಗಲಾದ್ರೂ ಅರ್ಥ ಆಯ್ತಲ್ಲ, ಅವಳ ಮನೆ ಬಿಟ್ಟು ಹೋಗ್ಲೇಬೇಕು ಅಂತಾರ. ಅತ್ತ ಕಡೆ ಜಯಂತ್ ಚರಣ್ ಏನ್ ಮಾತಾಡ್ತಿದ್ಯಾ ಅರ್ಜುನ್, ನೀನು ಭಾರ್ಗವಿ ಜೊತೆ ನೀನ್ ನಿಂತ್ಕೋಬೇಕು ಅಂತದ್ರಲ್ಲಿ ನೀನೇ ರೀತಿ ಮಾತಾಡ್ತಿದ್ಯಲ್ಲ ಅಂದಾಗ ಅಣ್ಣ ನೀನ್ ಸುಮ್ನಿರು, ನನಗೆ ಗೊತ್ತದೆ ಏನ್ ಮಾಡ್ಬೇಕು ಅಂತ ಅಂತ ಹೇಳಿದ ಭಾರ್ಗವಿ ಅವರೇ ನೀವ್ ಯಾವುದೇ ಕಾರಣಕ್ಕೂ ಈ ಮನೇಲಿ ಇರುವ ಹಾಗಿಲ್ಲ ಅಂತ ಹೇಳ್ತಾರೆ. ನಿಜಕ್ಕೂ ಭಾರ್ಗವಿ ಕುಸಿದು ಹೋಗ್ತಾಳೆ. ಯಾಕಂದ್ರೆ ಒಂದು ಕ್ಷಣ ಜಿ ಪಿ ಮನೆಯಿಂದ ಹೊರಗಡೆ ಹೋಗು ಅಂದಾಗ ಇಲ್ಲಿ ಭಾರ್ಗವಿ ನನ್ನನ್ನ ಕರ್ಕೊಂಡ್ ಬಂದಿದ್ದು ನನ್ ಗಂಡ ಅರ್ಜುನ್, ಅವ್ರಿಗೆ ಹೇಳಿದ್ರೆ ಮಾತ್ರ ಈ ಮನೆಯಿಂದ ಆಚೆ ಹೋಗ್ತೀನಿ ಅಂದಿರ್ತಾಳೆ. ಆದ್ರೆ ಒಂದು ಕ್ಷಣ ಅರ್ಜುನ್ ಬಂದಿದ್ದ ನೀವು ಮನೆಯಲ್ಲಿ ಇರುವುದಕ್ಕೆ ಅರ್ಹತೆ ಇಲ್ಲ ಹೋಗಿ ಅಂತದಾಗ ಬ್ಯಾಗನ್ನ ತಕೊಂಡು ಹೊರಡೋದಕ್ಕೆ ಸಿದ್ಧವಾಗ್ತಾಳೆ. ಅಷ್ಟರಲ್ಲಿ ಅರ್ಜುನ್ನ ನಿಂತ್ಕೊಳ್ಳಿ ಭಾರ್ಗವಿ ಅವರ, ಡ್ಯಾಡ್ ನಿಜ ಹೇಳ್ಬೇಕು ಅಂದ್ರೆ ಇವ್ರನ್ನ ಮನೆ ಕರ್ಕೊಂಡ್ ಬಂದಿದ್ದು ನಾನು ಅಂದಮೇಲೆ ಈ ಮನೆಯಲ್ಲಿ ಭಾರ್ಗವಿಗೆ ಮಾತ್ರ ಅಲ್ಲ, ನನಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಇಲ್ಲಿ ಇರುವುದಕ್ಕೆ ಅರ್ಹತೆ ಇಲ್ಲ, ನಾನು ಕೂಡ ಭಾರ್ಗವಿ ಅವ್ರ ಜೊತೆ ಹೋಗ್ತಿದ್ದೀನಿ. ಭಾರ್ಗವಿ ಅವರೇನೋ ನನ್ನ ಮಾತನ್ನ ಮೀರಿರ್ಬೋದು, ಆದ್ರೆ ನಾನು ನನ್ನ ಮಾತನ್ನ ತಪ್ಪೋಕ್ಕಾಗುತ್ತಾ? ಖಂಡಿತವಾಗ್ಲೂ ತಪ್ಪೋದಿಲ್ಲ. ನಾನು ಕಷ್ಟನೋ ಸುಖನೋ ಅವ್ರ ಜೊತೆ ನಿಂತ್ಕೋತೀನಿ ಅಂತ ಅವ್ರಿಗೆ ಮಾತು ಕೊಟ್ಟಿದ್ದೀನಿ, ಅದೇ ರೀತಿಯಾಗಿ ನಾನು ಕೂಡ ಅವ್ರ ಜೊತೆ ಹೋಗ್ತೀನಿ ಅಂದಾಗ ಒಳ್ಳೆದೇ ಕೆಲಸ ಮಾಡ್ತಾ ಇದೆಯಾ, ನೀವಿಬ್ರು ಕೂಡ ಈ ಮನೆಯಿಂದ ತೊಲಗಿ ಹೋಗ್ತಾ ಇರಿ ಅಂತ ಜಿ ಪಿ ಹೇಳ್ತಾರೆ. ಈ ಕಡೆ ಭಾರ್ಗವಿ ಮತ್ತೆ ಅರ್ಜುನ್ ಇನ್ನೇನೋ ಹೊರಡಬೇಕು, ಅಷ್ಟರಲ್ಲಿ ಶಕುಂತಲಾ ಎಂಟ್ರಿ ಕೊಡ್ತಾರೆ. ಎಲ್ಲಿಗೆ ಹೋಗ್ತಿದ್ರಾ ನೀವು, ಸುಮ್ಮನೆ ನಿಂತ್ಕೊಳ್ಳಿ ಅಂತ ಹೇಳ್ತಾರೆ. ಏನ್ ಜೆಪಿ, ಜೂನಿಯರ್ ಲಾಯರ್ ಮುಂದೆ ಸೋತೋಗ್ತೀನಿ ಅಂತ ಭಯ ಆಗ್ತಿದ್ಯಾ? ಅದಕ್ಕೋಸ್ಕರನೇ ಭಾರ್ಗವಿಯನ್ನ ಮನೆಯಿಂದ ಹೊರಗಡೆ ಕಳಿಸ್ತಿದ್ಯಾ ಅಲ್ವಾ? ನಿನ್ಗೆ ಅವಮಾನ ಆಗತ್ತೆ, ತಲೆ ತಗ್ಗಿಸ್ಬೇಕಾಗತ್ತೆ, ಈ ಅವಮಾನ ಆಗಿರುವ ಅವಮಾನ ಜೊತೆಗೆ ನಿನ್ನ ಹಮ್ಗೆ ಬಿದ್ದಿರೋ ಪೆಟ್ಟು ಇದ್ಯಾವುದೂ ಕೂಡ ಬೇರೆಯವ್ರಿಗೆ ಕಾಣಿಸ್ಬಾರ್ದು ಅಂತ ಈ ರೀತಿ ಪೇತೆ ಹಚ್ತಿದ್ಯಾ ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಏನ್ ಮಾತಾಡ್ತಿದ್ರಾ ನೀವು, ಇವಳು ಈ ಮನೆಯಲ್ಲಿ ಇರುವ ಹಾಗಿಲ್ಲ ಅಂತ ಹೇಳ್ತಾರೆ ಜಿ ಪಿ ಪಾಟೀಲ್. ನನಗೆ ಯಾಕೆ ಭಯ, ನಾನೊಬ್ಬ ದೊಡ್ಡ ಲಾಯರ್, ಇಂಥವ್ರಿಗೆಲ್ಲ ನಾನು ಹೆದರ್ಕೋತೀನ, ನಾನು ಗೆಲ್ದಿರೋ ಕೇಸೇನು, ಜೊತೆಗೆ ವಿಕ್ಕಿನ ಈ ರೀತಿ ಚಿಟ್ಕೆ ಹೊಡೆಯೋದ್ರಲ್ಲಿ ಹೊರಗಡೆ ಕರ್ಕೊಂಡು ಬರ್ತೀನಿ ನಾನು ಅಂತ ಜಿ ಪಿ ಹೇಳ್ತಾರೆ. ಹೌದಾ, ಚಿಟ್ಕೆ ಹೊಡೆಯೋದ್ರಲ್ಲಿ ಕರ್ಕೊಂಡು ಬರೋನ್ ಯಾಕೋ ಭಾರ್ಗವಿಗೆ ಹೆದರ್ಕೊಂಡು ಭಾರ್ಗವಿನ ಮನೆಯಿಂದ ಆಚೆ ಹಾಕ್ತಿರೋದು? ಅಷ್ಟೆಲ್ಲ ನಿನ್ ಬಗ್ಗೆ ನಿನ್ಗೆ ನಂಬಿಕೆ ಇದ್ದು ನೀನೊಬ್ಬ ದೊಡ್ಡ ಲಾಯರ್ ಅನ್ನೋದಿದ್ರೆ ಭಾರ್ಗವಿಯನ್ನ ಮನೇಲೇ ಇದ್ಕೊಂಡು ಮನೇಲೇ ಇರೋ ಸೊಸೆ ಜೊತೆನೆ ಹೋರಾಟ ಮಾಡು, ಅವಾಗ ನೋಡೋಣ ಯಾರು ಗೆಲ್ತಾರೆ ಯಾರು ಸೋಲ್ತಾರೆ ಅಂತ. ನೀನು ಯಾವತ್ತು ಹೆಣ್ಮಕ್ಳು ವಿರುದ್ಧವಾಗಿ ನೀನು ಅವರ ವಿರುದ್ಧವಾಗಿ ನಿಂತ್ಕೊಂಡೆ, ಅವತ್ತೇ ನಾನು ನಿನ್ಗೆ ಒಂದು ಮಾತು ಹೇಳಿದ್ದೆ, ಖಂಡಿತವಾಗ್ಲೂ ಹೆಣ್ಮಗ್ಳೇ ನಿನಗೆ ಸರಿಯಾಗಿ ಪಾಠ ಕಲಿಸಿ ಸೋಲಿನ ರುಚಿಯನ್ನ ತೋರಿಸ್ತಾಳೆ ಅಂತ. ಅದೇ ನಡೀತಿದೆ ಅಲ್ವಾ ಈಗ?
ಅಂತ ಹೇಳಿ ಶಕುಂತಲಾ ಕೂಡ ಹೇಳಿದಾಗ ಜಿ.ಪಿ. ಪಾಟೀಲ್ ಸಿಡಿದೇಳ್ತಿದ್ದಾರೆ. ಅತ್ತ ಕಡೆ ವಿಕ್ಕಿನ ಪೊಲೀಸ್ ಅವರು ಸ್ಟೇಷನ್ಗೆ ಕರ್ಕೊಂಡು ಹೋಗಿದ್ದೆ, ತರಾಟೆಗೆ ತಗೊಂಡಿದ್ದಾರೆ. ಅವ್ರದೇ ಕಡೆ ಲಾಯರ್ ಇವತ್ತು ಅವರ ವಿರುದ್ಧನೇ ನಿಂತ್ಕೋಬೇಕಾಗಿದೆ. Because ಇಲ್ಲಿ ಪ್ರತಾಪ್, ಇನ್ಸ್ಪೆಕ್ಟರ್ ಪ್ರತಾಪ್ ನಿಮ್ಮ ಸೀನಿಯರ್ ಹೇಳ್ತದೆ, ನೀವು ವಿಕ್ಕಿನ ತರಾಟೆಗೆ ತಗೊಂಡು ಅವನಿಂದ ಸತ್ಯ ಬಾಯಿ ಬಿಡಿಸಿ. ಯಾಕೆ ಸತ್ಯ ಬಾಯಿ ಬಿಡಿಸ್ತಿ? ಅವನ್ನ ತರಾಟೆಗೆ ತಗೊಳ್ಳಿಲ್ಲ ಅಂದ್ರೆ ಸೀನಿಯರ್ ಆಫೀಸರ್ಸ್, ಹೈಯರ್ ಅಥಾರಿಟೀಸ್ಗೆ ಕಂಪ್ಲೇಂಟ್ ಮಾಡಬೇಕಾಗತ್ತೆ ಅಂತ ಹೇಳಿ ಹೇಳಿದಾಗ ಇಲ್ಲಿ ಸಾರಿ ವಿಕ್ಕಿ ಅಂತ ಹೇಳಿ ವಿಕ್ಕಿಗೆ ತೆಗ್ದು ತೆಗ್ದು ಬಾರಿಸ್ತಾರೆ ಅವ್ರದ್ದೇ ಕೈ ಕೆಳಗಡೆ ಕೆಲಸ ಮಾಡ್ತಿರುವ ಇನ್ಸ್ಪೆಕ್ಟರ್. ಇದರಿಂದ ವಿಕ್ಕಿ ರೊಚ್ಚಿಗೆ ಹೇಳ್ತಿದ್ದಾನೆ. ಆದ್ರೂ ಕೂಡ ಇಲ್ಲಿ ಇನ್ಸ್ಪೆಕ್ಟರ್ ಪ್ರತಾಪ್ ಬಿಡ್ತಿಲ್ಲ. ಹೀಗೆಲ್ಲ ಹೊಡೆಯೋದು ಅಂತ ಹಿಗ್ಗಾಮುಗ್ಗ ಬಾರಿಸ್ತಾರೆ ಇನ್ಸ್ಪೆಕ್ಟರ್ ಪ್ರತಾಪ್ ಕೂಡ. ಹೇಳು, ಸತ್ಯ ಹೇಳು ಅಂತ. ಬಟ್ ವಿಕ್ಕಿ ಮಾತ್ರ ಇಲ್ಲ, ನಾನು ಏನು ಮಾಡಿಲ್ಲ, ನಾನು ತಪ್ಪೇ ಮಾಡಿಲ್ಲ ಅಂತಾನೆ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಅಲ್ಲಿಗೆ ಶಕ್ತಿ ಪ್ರಸಾದ್, ವಂದನ ಬರ್ತಾರೆ. ತನ್ನ ಮಗನ ಪರಿಸ್ಥಿತಿ ನೋಡಿ, ಏನ್ ಮಾಡ್ತಿದ್ಯಾ ಇನ್ಸ್ಪೆಕ್ಟರ್ ನೀನು? ಸುಮ್ಮನೆ ವಿನಾಕಾರಣ ನನ್ನ ಮಗನ ಮೇಲೆ ಕೇಸ್ ಹಾಕಿ ಕರ್ಕೊಂಡು ಬಂದಿದ್ಯಾ? ನನ್ನ ಮಗ ತಪ್ಪು ಮಾಡಿಲ್ಲ, ಬೇರೆ ಯಾರ್ದೋ ಮಾತನ್ನ ನಂಬಿ ಇದೆಲ್ಲ ಮಾಡ್ತಿದ್ಯಾ ಅಂದಾಗ, ಬೇರೆ ಯಾರ್ದೋ ಮಾತನ್ನ ನಂಬಿದ್ದಲ್ಲ, ಭಾರ್ಗವಿ ಅಂತವ್ರು ಇದ್ದಾಗಲೇ ಇಂಥವ್ರು ಪಾಠ ಕಲಿಯೋದು. ಸರಿಯಾಗಿ ಭಾರ್ಗವಿ ಮಾಡ್ತಿದ್ದಾರೆ. ನಿಜಕ್ಕೂ ಹೇಳ್ಬೇಕು ಅಂದ್ರೆ ಸಾಕ್ಷಿ ಸಿಕ್ಕಿರೋದ್ರಿಂದನೇ ಇವ್ರನ್ನ ಕರ್ಕೊಂಡು ಬಂದಿರೋದು. ಆ ಸ್ಥಳದಲ್ಲಿ ಇವನ ಸಿಮ್ ಕಾರ್ಡ್, ಇವನ ಫಿಂಗರ್ ಪ್ರಿಂಟ್ಸ್ ಎಲ್ಲವೂ ಕೂಡ ಸಿಕ್ಕಿದೆ ಅಂತ ರಿಪೋರ್ಟ್ ತೋರಿಸ್ತಾರೆ. ಶಕ್ತಿ ಪ್ರಸಾದ್ಗೆ ಶಾಕ್ ಆಗುತ್ತೆ. ಈ ಕಡೆ ವಿಕ್ಕಿ ಮಾತ್ರ ಇಲ್ಲ, ನಾನು ಏನು ಮಾಡೇ ಇಲ್ಲ ಅಂತ ಹೇಳ್ತಿದ್ದಾರೆ. ನಿಜಕ್ಕೂ ವಿಕ್ಕಿ ಮಾತಾಡ್ತಿರೋದು ನೋಡಿದ್ರೆ ಖಂಡಿತವಾಗ್ಲೂ ವಿಕ್ಕಿ ಮಾಡಿಲ್ಲ ಅನ್ನಿಸ್ತದೆ. ಬಟ್ ವಿಕ್ಕಿನ ಯೂಸ್ ಮಾಡ್ಕೊಂಡು ಮಾಡಿರೋದು ಯಾರು? ವಂದನ ಮಾಡಿರ್ತಕ್ಕಂಥ ಸಾಧ್ಯತೆ ಇದೆ. ಜೊತೆಗೆ ಇನ್ಯಾರು ಅವ್ರ ಜೊತೆ ಕೈ ಜೋಡಿಸಿರ್ತಕ್ಕಂಥ ಸಾಧ್ಯತೆ ಕೂಡ ಇದೆ. ಬಟ್ ಯಾರು ಅನ್ನೋ ಒಂದು ಯಕ್ಷ ಪ್ರಶ್ನೆ ಈಗಲೂ ಕೂಡ ಕಾಡ್ತಿದೆ. ಅದರ ನಡುವೆ ಅಲ್ಲಿ ಜಿ.ಪಿ. ಭಾರ್ಗವಿ ಜೊತೆ ನಾನು ಹೋರಾಟ ಮಾಡೋದಕ್ಕೆ ಸಿದ್ಧ, ಈ ಒಂದು ಕೇಸನ್ನ ನಾನು ತಗೋತೀನಿ ಇವಳ ವಿರುದ್ಧವಾಗಿ ಅಂತ ಹೇಳ್ತಾರೆ. ಆ ಕಡೆ ಭಾರ್ಗವಿ ಇಲ್ಲೇ ಇತ್ಕೊಳ್ಳಿ, ಅವಳು ಎದುರು ಬದ್ರಿಗೆನೆ ಹೋರಾಟ ಶುರು ಮಾಡೋಣ. ಏನಾದ್ರೂ ಭಾರ್ಗವಿ ಕೇಸಲ್ಲಿ ಸೋತ್ರೆ ಅವಳು ಬಾರ್ ಕೌನ್ಸಿಲ್ಗೆ ಹೋಗಿ ಅವಳ ಸರ್ಟಿಫಿಕೇಟ್ ಅನ್ನ ಒಪ್ಪಿಸ್ಬೇಕು, ಇನ್ನೆಂದೂ LLBನ ಲಾಯರ್ ಆಗಿ ಇರಬಾರ್ದು ಅಂತ ಕಂಡೀಷನ್ ಹಾಕ್ತಾರೆ. ಭಾರ್ಗವಿ ಒಪ್ಕೋತಾಳೆ. ನೀವು ಸೋತ್ರೆ ಅಂದಾಗ ಜಿ.ಪಿ. ಪಾಟೀಲ್ ಕೂಡ ನಾನು ಬಾರ್ ಕೌನ್ಸಿಲ್ಗೆ ಕೊಟ್ಟು ಇನ್ನೆಂದೂ ಕೂಡ ಲಾಯರ್ ವೃತ್ತಿಯನ್ನ ಮಾಡುವುದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಅರ್ಜುನ್ ಮತ್ತೆ ಭಾರ್ಗವಿ ಇಲ್ಲೇ ಇರ್ತಾರೆ ಅಂತ ಹೇಳಿ ಜೆಪಿ ಅಲ್ಲಿಂದ ಹೋಗ್ತಿದ್ದಾಗನೇ ಇಲ್ಲಿ ವೃಂದ, ಯಾವುದೇ ಕಾರಣಕ್ಕೂ ಈ ಭಾರ್ಗವಿ ಇಲ್ಲಿರೋದಕ್ಕೆ ನಾನು ಬಿಡುವುದಿಲ್ಲ. ನೀವೇನೋ ಅಜ್ಜಿ ಮಾವನ ಒಂದು ಅಹಂಗೆ ಪೆಟ್ಕೊಟ್ಟು ಈ ಒಂದು ಕುತಂತ್ರವನ್ನ ಮಾಡಿ ಭಾರ್ಗವಿಯನ್ನ ಇಲ್ಲಿ ಇರಿಸಿರ್ಬೋದು, ಬಟ್ ನಾನು ಅವಳು ಇಲ್ಲಿರೋದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತ ಬೃಂದ ಕೂಡ ಹೇಳ್ತಾರೆ. ಅಷ್ಟರಲ್ಲಿ ಆಲ್ರೆಡಿ ಅರ್ಜುನ್ ಭಾರ್ಗವಿ ಮೇಲೆ ಸಿಟ್ಟು ಮಾಡಿಕೊಂಡು ನಿಮ್ಮೇಲಿರೋ ಕೋಪ ನನಗೂ ಹೋಗಿಲ್ಲ, ನಿಮ್ಮನ್ನ ಕ್ಷಮಿಸೋದಿಲ್ಲ ಅಂತ ಹೇಳಿ ಹೋಗ್ಬಿಟ್ಟಿರ್ತಾರೆ. ತದನಂತರ ನೋಡು ಭಾರ್ಗವಿ, ಯಾವುದೇ ಕಾರಣಕ್ಕೂ ಹೆದರ್ಕೋಬೇಡ, ನಾನು ನಿನ್ ಜೊತೆ ಇದ್ದೀನಿ, ಖಂಡಿತವಾಗ್ಲೂ ನ್ಯಾಯ ನಿನ್ ಜೊತೆ ಇದೆ. ಈ ಜೆಪಿ ಅಂತ ಎಷ್ಟೇ ಜನ ಬಂದರೂ ಕೂಡ ನಿನ್ನನ್ನ ಸೋಲ್ಸೋಕೆ ಸಾಧ್ಯ ಆಗುವುದಿಲ್ಲ ಅಂತ ವಿಶ್ವಾಸವನ್ನ ಕೊಡ್ತಾರೆ. ಹಾಗಿದ್ರೆ ಇತ್ತ ಕಡೆ ಶಕ್ತಿ ಪ್ರಸಾದ್ ಇನ್ಸ್ಪೆಕ್ಟರ್ಗೆ ದುಡ್ಡಿನ ಆಮಿಷವನ್ನ ತೋರಿಸ್ತಿದ್ದಾರೆ. ಇತ್ತ ಕಡೆ ಭಾರ್ಗವಿ ಸಂಧ್ಯಾಗೋಸ್ಕರ ಹೋರಾಟವನ್ನ ಮಾಡೋಕೆ ಸಿದ್ಧವಾಗ್ತಿದ್ದಾಳೆ. ಬಟ್ ಇದೆಲ್ಲದರ ನಡುವೆ ಭಾರ್ಗವಿ ಮತ್ತೆ ಅರ್ಜುನ್ ನಡುವೆ ಒಂದು ದೊಡ್ಡ ಬೆರಿಕೆ ಸೃಷ್ಟಿಯಾಗಿದೆ. ಇಲ್ಲಿ ಅರ್ಜುನ ಜಯಂತ್ ಪ್ರಶ್ನೆ ಮಾಡ್ತಿದ್ದಾರೆ, ಯಾಕೆ ಅರ್ಜೆಂಟ್ ಅರ್ಜೆಂಟ್ ಆಗಿ ಮದುವೆ ಮಾಡಿಸ್ದೆ? ಇಲ್ಲಿ ಭಾರ್ಗವಿ ಅವನು ಅಪರಾಧಿ ಅಂತ ಹೇಳಿ ಅರೆಸ್ಟ್ ಮಾಡಿಸಿದಾಳೆ, ಇಂಥವ್ನಿಗೆ ನನ್ನ ಮಗಳನ್ನ ಯಾಕೆ ಮದುವೆ ಮಾಡಿಸ್ದೆ ನಮ್ಮಿಂದ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಏನೋ ಇದೆ ಅಂದ್ರಿದ್ದೆ ಅಂತ ಕೇಳ್ತಿದ್ದಾರೆ ಜಯಂತ್.
ಅದಕ್ಕೆ ಇಲ್ಲಿ ಅರ್ಜುನ್ ಆಕೆ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ವಿಷಯವನ್ನ ತಿಳಿಸ್ತಾರ ಅನ್ನೋದನ್ನ ಕಾದು ನೋಡಿದ್ರ ಜೊತೆಗೆ ನಿಜವಾಗ್ಲೂ ಸಂಧ್ಯಾ ಸತ್ತಿದಾಳ, ಬದುಕಿದಾಳ ಅನ್ನೋ ಪ್ರಶ್ನೆಗೂ ಕೂಡ ಉತ್ತರ ಸಿಗ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೆಯ್ಟ್ ಮಾಡುವುದನ್ನ ಮರಿಬೇಡಿ.